ಆರ್ ಸಿ ಬಿ ಬಗ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾಲ್ಕು ವರ್ಷದಿಂದ ಒಂದು ವಿಡಿಯೋ ಪೆಂಡಿಂಗ್ ಇಟ್ಟು ನಾವು ರೊಕ್ಕ ನೆಪ್ಸ್ಕೊಂಡು ಯಾವಾಗ ಹೋಗವ ಯಾವಾಗ ಹೋಗಂತ ಭಾಳ ಮಂದಿ ಕೇಳಿ ನನಗೆ. ಆ್ಯಕ್ಚುಲಿ ಆರ್ ಸಿ ಬಿ ಗೆದ್ದ ಮರನೇ ದಿನ ಶೂಟಿಂಗ್ ಚಾಲೂ ಮಾಡವಿದ್ನಿ, ಬಟ್ ಅದೊಂದು ಘಟನೆ ಆಗಿ ಹೋತು ಮಮ್ಮಗೌರ ಹನ್ನೊಂದು ಮಂದಿ. ಹಾಂ, ಅದೊಂದು ದುಃಖದ ಹೌದಲ್ಲ ಅಲ್ಲ ಏಯ್ ಎಲ್ಲಿ ಆ್ಯಕ್ಚುಲಿ ಅದರಿಂದ ಕಲಿಬೇಕಾದ ಏನಪ್ಪ ಅಂದ್ರೆ ಎಲ್ಲಿ ಏನು ಕೆ- ಸ್ವಲ್ಪ ನಮಗೆ ತೊಂದರೆ ಅನಿಸ್ತೈತಿ ವಾಪಸ್ ಬಂದು ಬಿಡ್ಬೇಕು. ಯಾಕಂದ್ರೆ ನಮ್ದಂತ ಫ್ಯಾಮ್ಲಿ ಇರ್ತಾವ, ನಮ್ಮ ಮೇಲೆ ಜವಾಬ್ದಾರಿಗಳು ಇರ್ತಾವ, ಮನಿವ ಸಂಭ್ರಮ ಅನ್ನೋದು ಒಂದು ಇರ್ತೈತಿ. ಫ್ಯಾನ್ ಫಾಲೋಯಿಂಗ್ ಹದಿನೆಂಟು ವರ್ಷದಿಂದ ನಾವು ಚಡ್ಡಿ ಹಿಡ್ಕೊಂಡು ಗೈಚಿ ವೇಟ್ ಮಾಡಿದ್ದು, ಗೆದ್ದು ನಾವು ಆ ದಿನ ಫುಲ್ ಜಿಗದಾಡಿದ್ವು. ಬಟ್ ಒಂದು ಲಿಮಿಟ್ ಇರುತ್ತೆ ಎಲ್ಲದಕ್ಕೂ. ಫ್ಯಾಮಿಲಿಗಿಂತ ಏನು ದೊಡ್ಡದಲ್ಲ, ನಮ್ಮ ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ ಮಮ್ಮಗೋರ್ಯ. ಸ್ವಲ್ಪ ಆದಷ್ಟು ಆರ್ ಸಿ ಬಿ ಸಂಭ್ರಮ ಅಂತ ಅಟ್ಟಲ್ಲ, ಬೇರೆ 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 ಏನಾರ ಫಂಕ್ಷನ್ ಇರ್ತಾವ ಅಂತ ಗದ್ದಲ ಅದಕ್ಕೆ ಏನಾರ ಕಾಣಕೈತಂದ್ರೆ ಸೀದಾ ವಾಪಸ್ ಮನಿಗೆ ಹೋಗ್ಬಿಡ್ದು. ಈಗ ಹನ್ನೊಂದು ಮಂದಿ ಆದ್ರೆ ಜೀವ ವಾಪಸ್ ಬರುತ್ತೆ, ಬರ್ತೈತೆ ಮಮ್ಮ. ಏ ಯಾವ ಕಿಸಬಾನ್ಯ ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ. ಮೂರು ವರ್ಷ ಆತಕಿನ್ ಲವ್ ಮಾಡಾಕೈತಿ ಈಗ. ಹಲೋ, ಇಕ್ಕೋ ತೆಗಿ ಮಮ್ಮ, ಇಕ್ಕೋ ತೆಗಿ, ಎಲ್ಲ ತೆಗಿ ತೆಗಿ. ಯಾಗಸ್ರ ಬಂದ್ರ ಪಟ್ನ ಇಕ್ಕೋ ಹಾಕ್ನಿ. ನೀ ಅಲ್ಯಾಕೋ ಮೂಲ್ಯಾಗ ಹಾಂ ಕರಿ ಚೋಳ ಪೋಳು ಚೈಟ್ಯಾಗ ಏರಿಯಾವ ಇತ್ತು ಹಿಂದೆ ಬಾರ. ಏಯ್ ಆ ಬಾಯಿಗಳು ನೋಡಕ್ಕೆ ಸಾಧ್ಯ ನೀ ಗಂಡಸರ ಆಗಿ ಬರೋಲ್ಲ ನನಗೆ. ನೀ ಎಲ್ಲಿ ಜೂಮ್ ಹಾಕ ಹಾಕು ಹಾಕು ಜೂಮ್ ಹಾಕ ಏಯ್ ಹಾಕು ಎಬಸ್ಲೆ. ಏನ್ ಬರಿಗೇಟ್ರು ಆರಾಮ ಅಮ್ಮವ್ರು ಎಲ್ಲಾರು. ನೀವು ಡ್ಯಾನ್ಸ್ ಪಾಸ್ ಮಾಡ್ಕೋತ ಲಗ ಪಗ ಹೋಗದ್ರಿ ಅಪ್ಪ. ಆ ತಿಂಡಿಲೆ ಡ್ಯಾನ್ಸ್ ಚಾಲು ಆಗಿರ್ತಾವ. ಆ ನಿಮಗೆ ನೋಡಿ ಹುರುಪಿ ಎದ್ದು ಒಬ್ಬರ ಮೇಲೆ ಡಬ್ ಬಿದ್ರೆ ನಡ ಪಡ ಮುರ್ಕೊಂಡಿರ ಆಗೋದು ಹೋಗೋದು ಇರ್ತೈತೆ. ಆರಾಮ್ರಿ ಅಕ್ಕಾರ. ಅವು ಆಯಿ ಲೈಟ್ ಕೂತಾಳ. ಆಯಿ ನಿನಗ ಬೇ ಕೈ ಮಾಡ, ಕೈ ಮಾಡುವೆ ಆಯಿ. ಅಯ್ಯೋ ಏ ಅವು ನಾಸ್ತಾಳ, ಕೈ ಮಾಡ. ಅವು ಬಾಯಿಗೆ ಬಾಯಿ ಕೈ ಮಾಡುವೆ. ಹೋಗಾಕ ಪಿಸರ್ ಅನ್ನತ್ತಿರ್ಬೇಕಾಕಿ. ನೀ ನನ್ನ ಹೆಸರು ಕೇಳಿ ಕನ್ಫ್ಯೂಸ್ ಆಗಿರ್ಬೇಕು. ಶೀಟ್ ಆಗೈತೆ ಲಪಂಗ್ ರಾಜನಲ್ಲೇ. ಹಾ ಏ ತಿಳಿದಿರ್ಬೇಕು ಆಯಿ, ನಮ್ಮ ಊರಿಗೆ ಇವ್ನ ಪಾಕೆಟ್ ಯಾಕೆ ಕರ್ಸ್ಯಾರು? ಲಪಂಗ್ ರಾಜ ಅಂದ್ರೆ ಹೆಸರು ಇಟ್ಟಾರ ಬ್ಯಾಂಗ. ಅಜ್ಜನ ಎಲ್ಲಿ ಬಿಟ್ಟೆ ಮನ್ಯಾಗ? ಅಜ್ಜನ ಮೈಲಿ ಮನ್ಯಾಗ ಡಬ್ ಮೈಲಿಸ್ ನೀ ಇಲ್ಲಿ ಕಾರ್ಯಕ್ರಮ ನೋಡಕ್ ಬಂದಿವೆ. ಹಾ ಕ್ಯಾಬ್ ಬ್ಯಾಡ್ಗಪ್ಪ ಮಮ್ಮ. ಏ ಕೂದ್ಲೆಲ್ಲ ಊರಾಗ ಯಾಕೆ ನೀವು ಒಳ್ಳೆ ಪದ್ಧಶ್ರೀ ಮದುವೆ ಮಾಡ್ಕೋತೀವಿ ನೋಡಿ ನಾನು. ಒಯ್ತೇವ ಕಬ್ಬಿನ್ಯಾಗ ಕ್ಯಾಪ್ ಅಳಸು, ಟೀ ಶರ್ಟ್ ಎಬ್ಸು, ಒಳ್ಳೆ ತಿಂಡಿ ಆದ ಅಮ್ಮನಿಂದ ಆರಾಮ್ಲ. ಈಗ ಹೆಂಗೈತಿ ಈಗ ಡ್ಯಾನ್ಸರ್ ಭಾವನ ಇಲ್ಲ ಎಲ್ಲಿ ಒಳಗೆ ಹೋತದ? ಐ ವಿಚಿತ್ರ ವಿಚಿತ್ರ ಡ್ಯಾನ್ಸ್ ಹಾಕಾವ ಇಲ್ಲಿ, ನೋಡ್ಕೋತಾರ ಪೂರಾ ಬೆಳಗಿನ ತನಕ. ತುಪ್ಪ ಬೇಕ ತುಪ್ಪ, ಈ ತುಪ್ಪ ಬರೋ ಜಾಗ ಇದ. ಆಕಿ ಬರ್ತಾಳ, ತುಪ್ಪ ಬೇಕ, ಈ ತುಪ್ಪ ಬರ್ತತೆ. ಈ ಮೀಡಿಯಾ ಬಂದ ಅಂತ ಎರಡು ವಸ್ತು ತಿನ್ನೋದು ಬಿಟ್ಟು ನಾ ಒಂದು ತುಪ್ಪ ಒಂದು ಬದಾಮ. ಎಂತ ಚಲೋ ತಿನ್ನು ವಸ್ತುಗಳು ತಂದು ಇಲ್ಲಿ ಹಚ್ಚಾರ. ಆ ತುಪ್ಪ ಆ ಮತ್ತೇನೋ ಮುಂದೇನೋ ಎರಡು ಲೈನ್ ಅದಾವ ಸಿಂಗರ್ಗಳು ಗೊತ್ತು ಏನು ಯಾವತ್ತು ಬಾಯಿ ಯಾವಾಗ ತುಪ್ಪ ಬೇಕು ತುಪ್ಪ ನಂತರ ಏನೈತಿ? ಆ ರಾಗಿ ತುಪ್ಪ ಏ ಹಾ ಆ ತುಪ್ಪ ಈ ತುಪ್ಪ ಅನ್ನಂಗಿಲ್ಲ. ತಿ ಯಾವ ತಿಂತಾನ ಇಲ್ಲಿ ತುಪ್ಪ? ಹಾ ಹಿಂಗೆ ಏನು ಏನಾರ ಹಾಕಿರ್ತಾವ ಈಗ. ಈಗೇನು ಒಟ್ಟ ಆರ್ ಸಿ ಬಿ ಬೇಕು. ಸಾ ಸಾ ಸಾಲಿ ಹೋಗಿಲ್ಲ. ಅಯ್ಯೋ ಎಟ್ನಂತೆ ಏ ಅಲ್ಯಾಗ ಬಡ್ಡ್ಯಾಗ ಹೊರಗೆ ಬರ ಯಾವ ಸಾಲಿ ಪೈಲಿ ಹೋರಿ ಅಪ್ಪ ಚಂದಾಗಿ ಮೊದಲು. ಹಾಂ ಆರ್ ಸಿ ಬಿ ಬಗ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾಲ್ಕು ವರ್ಷದಿಂದ ಒಂದು ವಿಡಿಯೋ ಪೆಂಡಿಂಗ್ ಇಟ್ಟು ನಾವು ರೊಕ್ಕ ನೆಪ್ಸ್ಕೊಂಡು ಯಾವಾಗ ಹೋಗವ ಯಾವಾಗ ಹೋಗ ಅಂತ ಭಾಳ ಮಂದಿ ಕೇಳಿ ನನಗೆ. ಆ್ಯಕ್ಚುಲಿ ಆರ್ ಸಿ ಬಿ ಗೆದ್ದ ಮರನೇ ದಿನ ಶೂಟಿಂಗ್ ಚಾಲೂ ಮಾಡವಿದ್ನಿ, ಬಟ್ ಅದೊಂದು ಘಟನೆ ಆಗಿ ಹೋತು ಮಮ್ಮಗೌರ ಹನ್ನೊಂದು ಮಂದಿ. ಹಾಂ ಅದೊಂದು ದುಃಖದ ಹೌದಲ್ಲ ಅಲ್ಲ ಏಯ್ ಎಲ್ಲಿ ಆ್ಯಕ್ಚುಲಿ ಅದರಿಂದ ಕಲಿಬೇಕಾದ ಏನಪ್ಪ ಅಂದ್ರೆ ಎಲ್ಲಿ ಏನು ಕೆ ಸ್ವಲ್ಪ ನಮಗೆ ತೊಂದರೆ ಅನಿಸ್ತೈತಿ ವಾಪಸ್ ಬಂದು ಬಿಡ್ಬೇಕು. ಯಾಕಂದ್ರೆ ನಮ್ದಂತ ಫ್ಯಾಮ್ಲಿ ಇರ್ತಾವ, ನಮ್ಮ ಮೇಲೆ ಜವಾಬ್ದಾರಿಗಳಿರ್ತಾವ, ಮನಿವ ಸಂಭ್ರಮ ಅನ್ನೋದು ಒಂದು ಇರ್ತೈತಿ. ಫ್ಯಾನ್ ಫಾಲೋಯಿಂಗ್ ಹದಿನೆಂಟು ವರ್ಷದಿಂದ ನಾವು ಚಡ್ಡಿ ಹಿಡ್ಕೊಂಡು ಗೈಚಿ ವೇಟ್ ಮಾಡಿದ್ದು, ಗೆದ್ದು ನಾವು ಆ ದಿನ ಫುಲ್ ಜಿಗದಾಡಿದ್ವು. ಬಟ್ ಒಂದು ಲಿಮಿಟ್ ಇರುತ್ತೆ ಎಲ್ಲದಕ್ಕೂ. ಫ್ಯಾಮಿಲಿಗಿಂತ ಏನು ದೊಡ್ಡದಲ್ಲ, ನಮ್ಮ ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ ಮಮ್ಮಗೋರ್ಯ. ಸ್ವಲ್ಪ ಆದಷ್ಟು ಆರ್ ಸಿ ಬಿ ಸಂಭ್ರಮ ಅಂತ ಅಟ್ಟಲ್ಲ, ಬೇರೆ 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 ಏನಾರ ಫಂಕ್ಷನ್ ಇರ್ತಾವ ಅಂತ ಗದ್ದಲ ಅದಕ್ಕೆ ಏನಾರ ಕಾಣಕೈತಂದ್ರೆ ಸೀದಾ ವಾಪಸ್ ಮನೆಗೆ ಹೋಗಿಬಿಡ್ದು. ಈಗ ಹನ್ನೊಂದು ಮಂದಿ ಆದ್ರೆ ಜೀವ ವಾಪಸ್ ಬರುತ್ತೆ, ಬರ್ತೈತೆ ಮಮ್ಮ. ಆರ್ ಸಿ ಬಿ ಬಗ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾಲ್ಕು ವರ್ಷದಿಂದ ಒಂದು ವಿಡಿಯೋ ಪೆಂಡಿಂಗ್ ಇಟ್ಟು ನಾವು ರೊಕ್ಕ ನೆಪ್ಸ್ಕೊಂಡು ಯಾವಾಗ ಹೋಗವ ಯಾವಾಗ ಹೋಗ ಅಂತ ಭಾಳ ಮಂದಿ ಕೇಳಿ ನನಗೆ. ಆ್ಯಕ್ಚುಲಿ ಆರ್ ಸಿ ಬಿ ಗೆದ್ದ ಮರನೇ ದಿನ ಶೂಟಿಂಗ್ ಚಾಲೂ ಮಾಡವಿದ್ನಿ, ಬಟ್ ಅದೊಂದು ಘಟನೆ ಆಗಿ ಹೋತು ಮಮ್ಮಗೌರ ಹನ್ನೊಂದು ಮಂದಿ. ಹಾಂ ಅದೊಂದು ದುಃಖದ ಹೌದಲ್ಲ ಅಲ್ಲ ಏಯ್ ಎಲ್ಲಿ ಆ್ಯಕ್ಚುಲಿ ಅದರಿಂದ ಕಲಿಬೇಕಾದ ಏನಪ್ಪ ಅಂದ್ರೆ ಎಲ್ಲಿ ಏನು ಕೆ ಸ್ವಲ್ಪ ನಮಗೆ ತೊಂದರೆ ಅನಿಸ್ತೈತಿ ವಾಪಸ್ ಬಂದು ಬಿಡ್ಬೇಕು. ಯಾಕಂದ್ರೆ ನಮ್ದಂತ ಫ್ಯಾಮ್ಲಿ ಇರ್ತಾವ, ನಮ್ಮ ಮೇಲೆ ಜವಾಬ್ದಾರಿಗಳಿರ್ತಾವ, ಮನಿವ ಸಂಭ್ರಮ ಅನ್ನೋದು ಒಂದು ಇರ್ತೈತಿ. ಫ್ಯಾನ್ ಫಾಲೋಯಿಂಗ್ ಹದಿನೆಂಟು ವರ್ಷದಿಂದ ನಾವು ಚಡ್ಡಿ ಹಿಡ್ಕೊಂಡು ಗೈಚಿ ವೇಟ್ ಮಾಡಿದ್ದು, ಗೆದ್ದು ನಾವು ಆ ದಿನ ಫುಲ್ ಜಿಗದಾಡಿದ್ವು. ಬಟ್ ಒಂದು ಲಿಮಿಟ್ ಇರುತ್ತೆ ಎಲ್ಲದಕ್ಕೂ. ಫ್ಯಾಮಿಲಿಗಿಂತ ಏನು ದೊಡ್ಡದಲ್ಲ, ನಮ್ಮ ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ ಮಮ್ಮಗೋರ್ಯ. ಸ್ವಲ್ಪ ಆದಷ್ಟು ಆರ್ ಸಿ ಬಿ ಸಂಭ್ರಮ ಅಂತ ಅಟ್ಟಲ್ಲ, ಬೇರೆ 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 ಏನಾರ ಫಂಕ್ಷನ್ ಇರ್ತಾವ ಅಂತ ಗದ್ದಲ ಅದಕ್ಕೆ ಏನಾರ ಕಾಣಕೈತಂದ್ರೆ ಸೀದಾ ವಾಪಸ್ ಮನೆಗೆ ಹೋಗಿಬಿಡ್ದು. ಈಗ ಹನ್ನೊಂದು ಮಂದಿ ಆದ್ರೆ ಜೀವ ವಾಪಸ್ ಬರುತ್ತೆ, ಬರ್ತೈತೆ ಮಮ್ಮ.
ಸೊ ಅದೊಂದು ಲೆಕ್ಕಲ್ಲಿ ಹೇಳತ್ತನು. So R C B R C B ಹೇಳತ್ತೀರಿ, ಹದಿನೆಂಟು ವರ್ಷ ಆತ ಕಪ್ ಕೈಗೆ ಹತ್ತೈತಿ, ನಾವು ರೊಕ್ಕನ ಎಬ್ಸೋದು ಬಾಕಿ ಐತಿ. ಫಸ್ಟ್ ನಿಮ್ಮ ಸಂಬಂಧ ಆರ್ ಸಿ ಬಗ್ಗೆ ಒಂದು ಹಾಡ ಬರ್ದು ಹಾಡಿನ ಒಂದು ಹಾಡ ಹಾಡಿ ಆಮೇಲೆ ಡೈಲಾಗ್ ಹೇಳ್ತಾನೆ. ಅಲ್ಲ ಆಯ್ ಒಂದು ಚಪ್ಪಟ್ ಮಾರಿ ಬಾಯಿನೊಂದು ಕರ್ಸ್ತ ನೋಡ, ಇಲ್ಲ ಬಂದು ಹೋಗ್ಯಾಳ ನೋಡಿರ್ಬೇಕು ನೀ. ಆ ನೋಡಿ ನಗ್ತಾಳೆ ಹೆಂಗೆ ನೋಡ.
ಹಲೋ.
ಆ ಯಾವ್ದು ಹೆಂಗೆ ಬಂದಳ ಆಕೆ? ಆಯಿ ಯೂಟ್ಯೂಬ್ ಅದು ನೋಡಂಗಿಲ್ಲ ಆಮೇಲೆ ನಾಳೆ ಆಕೆಗೆ ತೋರ್ಸ್ರಟ ನನ್ನ ಜೋಡಿ ವಿಡಿಯೋ ಮಾಡ್ತಾಳೆ ಬೇ. ನಾಲ್ಕು ವರ್ಷ ಆತ್ ನಮ್ಮನ್ನ ನಿಗರ ಹಿಡ್ದಾಳ, ಇಲ್ಲೇ ಕೆಲ್ಲ ಆಕೆ ಅಲ್ಲಿ ನೇಪಾಳ ಸೈಡ್ ಶೆಟ್ರ್ ಮಾರ್ತಾಳ. ಹುಡುಕ್ಯಾಡ್ಕೊಂಡ್ ತಂದು ಕನ್ನಡ ಪನ್ನಡ ಕಲಿಸಿ ನನ್ನ ಯೂಟ್ಯೂಬ್ ಚಾನಲ್ದಾಗ ಇಟ್ಕೊಂಡೇನ ಬೇ. ಅವ್ರ ಭಾಷೆ ಬೇರೆ ಐತೆ, ಹಚ್ಚ ಹಚ್ಚ ಕಾ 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 ಹೆಂಗೆಲ್ಲ ಮಾತಾಡ್ತಾರ ಅವ್ರು. ಚಾಲು ಮಾಡು ಬೈ. ಅವ್ ಎಲ್ಲಿ ಹೋದ ಹುಡುಗ? ನಿನ್ನ ಮಾತ ಕೇಳಿ ತಂದೇನ ಗಾಡಿ, ನಿನ್ನ ಮಾತ ಕೇಳಿ ನಾ ತಂದೇನ ಗಾಡಿ. Okay, thank you thank you thank you thank you. ಹೇಳ್ತಿಲ್ಲ ನಮ್ಮಮ್ಮ ಡೈಲಾಗ್ ಹೇಳ್ತಿಲ್ಲ. ಇಕ್ಕೋ ತೆಗಿ ಮಮ್ಮ ನೀನು. ಓಕೆ, ಎಲ್ಲಿ ಫೋನ್ ಬಂದೈತಿ, ಎಲ್ಲಿ ನೋಡತ್ತಾನೋ? ಯಾವ ಸ್ಪೀಕರ್ ಬಂದಾಯ್ತು ಮಮ್ಮ? ಯಾವ್ದೇ ಬಂದಾಗೈತಂತ ನೋಡಪ್ಪ. ಹಲೋ ಹಲೋ ನೋಡು, ಹಲೋ ಬಂದಾಗೈತೆ, ಚಾಲು ಆಗೈತೆ. ಓಕೆ, ಏನಾರು ತಿಳಿದು
ಓಕೆ, ನಮ್ಮ
ಹೆಸರೇನು ಮಮ್ಮ ನಿಂದ? ಸುರೇಶ್ ಮಾಮ ಐವತ್ತು ರೂಪಾಯಿ ಕೊಟ್ಟಾನ. R C B ಡೈಲಾಗ. ಓಕೆ
ನಮ್ಮ ಕಾಕ ನಿಂದ್ರ ರೊಕ್ಕ ತಗೋ ಇಲ್ಲಿ. ಸಾಧು ಕುಂಬಾರ ಲಕ್ಷ್ಮಣ್ ಭಜಂತ್ರಿ ಅವರು ಕೂಡ ನಮ್ಮ ಮಲ್ಲೂರ ಕಲೆಯನ್ನು ಮೆಚ್ಚಿ ಏಳ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಸ್ವೀಕರಿಸಬೇಕು.
ಓಕೆ, thanks ಅಣ್ಣ, thanks ರೀ. ಇಲ್ಲಿ ಸೌಂಡ್ ಅಟ್ಟ ಅಳಿಗಾಡ್ಸತ್ತಿರತ್ತೆ ವೈದ್ಯ ಅದಾವಪ್ಪ, ಏನಾರ ಅಳಿಗಾಡ್ಸಿ ಬಗಳಾಡ್ಸಿ ನಡ ಗಿಡ ಮುರ್ಕೊಂಡ್ರೆ ಇವನೇ ಭಾಳ ಹೋಗೋದೈತೆ ಮಮ್ಮಗುರ್ರಿ. ಇವನ ಐಂಜಿಲ್ಲ ನಾನು ಹೇಳ್ತೀರ ಅಣ್ಣ? ಹೇಳ್ತ ಹೆಸರೇನ? ಬೀರು ಅಣ್ಣ, ಆರಾಮಲ್ಲ? ಓಕೆ, ಸ್ಟಾರ್ ತಿಂತೆ? ಹೋ, ಎರಡು ತೆಗೆದಿಡ ಆಮೇಲೆ ಹೇಳ್ತೀನಿ.
ಈ ಥರ ಎರಡು ಕೊಡು ತಿಂತಾನೆ.
ಓಕೆ, ಬೆಳ್ಳ ಮೈನಿ ಹಿಂಗೆ ಬಾಯಿ ತಪ್ಪಿ ಬತ್ವ ಫೋನ್ ಹಚ್ಚಿ ಕೇಳಿದಪ್ಪ, ನಿಂದೇನು ಕರಿ ನೆಲಗೈತೆ ಸುಳ್ಳು ಮಗನ ಅಂತೇಳಿ ನನಗೆ. ಯಾಕಂದ್ರೆ ಕಡ್ಕೋ ಜಾತ್ರೆಯಾಗ ಸ್ಟೇಜ್ ಮ್ಯಾಗ ಡೈಲಾಗ್ದಾಗ ಒಂದು ಏನು ಬತ್ತಪ್ಪ ಅಂದ್ರೆ ಪಕ್ಕಾ ಮೂರು ಮೂರು ತಾರೀಕು ಬರ್ರಿ ಕಪ್ ಎಬ್ಸ್ಕೊಂಡು ಹೋಗೋಣ ಅಂದೀನಿ. ಹಂಗ ಆತು, ಎಬ್ಬಿಸ್ಬಿಟ್ಟು ಇನ್ನು ಅಂದ ದಿನ ನಾ ಕಪ್ ಎಬ್ಬಿಸ್ಬಿಡ್ಕ ಟೈಟಲ್ ಚೇಂಜ್ ಮಾಡಿ ನಮ್ಮ ಈ ಸಲ ಕಪ್ ನಂದಲ್ಲ, ಇನ್ನು ಪ್ರತಿ ಸಲ ಕಪ್ಪ, ಪ್ರತಿ ವರ್ಷ ಕಪ್ಪ. ಓಕೆ, ಸೊ ಒಂದ್ಸಲ ಹೇಳ್ಬಿಡ್ರಿ ಆರ್ ಸಿ ಬಿ ಅಭಿಮಾನಿಗಳು ಯಾರ್ಯಾರು ಅದೀರಿ?
ಆಯ್ ನೀ ನೋಡಂಗಿಲ್ಲ I P L? ಅಯ್ಯೋ,
ಧಾರಾವಾಹಿ ನೋಡ್ತಾ ಆಕಿ.
ಆ ಧಾರಾವಾಹಿ ಧಾರಾವಾಹಿ ನೋಡ್ತೀವಿ.
ಧಾರಾವಾಹಿ
ಕುಂಕುಮ ಭಾಗ್ಯ. ಆ ನಮ್ಮ ಮನ್ಯಾಗ ಒಂದು ಐತಿ ಬೇ ಆಯಿ, ಆಕಿಗೆ ಬಾಯಾಗ ಹಲ್ಲು ಇಲ್ಲಿ ಹಿಂಗೆ ಕೂತಿರ್ತ
ಲಕ್ಷ್ಮೀ ಬಾರಮ್ಮ.
ಪೋಲ್ ಏ ಅಳ್ತಿರ್ತಾಳ ಹಂಗ. ಆಕಿ ಬಾಯಾಗ ಒಂದು ಟೂಲರ್ ಹೋಗೈತಿ ಕರೆ, ಆಕಿ ಕಬ್ರ ಇರಂಗಿಲ್ಲ. ನನಾ ಹೋಗಿ ಬರ್ತಿರ್ತಾಳ ಹಂಗ ಹಿಂಗ. ಏ ನೋಡ ಆಯಿ, ಆಯ್ ಧಾರಾವಾಹಿ ನಿನಗೆ ಏನು ಚಂದ ಅನ್ಸತ್ ನೋಡ ಆಯಿ, ಒಟ್ಟ ತಲೆ ಕೆಡ್ಸ್ಕೊಬೇಡ. ಸೊ I P L ಬಗ್ಗೆ ಅಂದ್ರೆ ಏನು, ಕ್ರಿಕೆಟ್ ಆಡ್ತಾರ ಬೇ ಎಲ್ಲ ಹುಡುಗರಿವ. ಮೊಬೈಲ್ ಗಿಬೈಲ್ ಜಾಸ್ತಿ ಯೂಸ್ ಮಾಡಬೇಡ್ರಿ. ಹಾಂ ಇಲ್ಲ, ಯಾಕಪ್ಪ ಅಂದ್ರೆ ಈಗ ಆಲ್ಮೋಸ್ಟ್ ಸನೇತರಾಗ ಒಂದು ಶಾರ್ಟ್ ಮೂವಿ ಮಾಡೇನು ಸಾಲಿ ಹುಡುಗರ ಸಂಬಂಧ. ಸಾಲಿ ಹೋಗೋ ಟೈಮ್ ಸಾಲಿ ಹೋಗ್ರಿ, ಅಭ್ಯಾಸ ಮಾಡ್ರಿ, ಆಮೇಲೆ ಮೊಬೈಲ್ ಯೂಸ್ ಮಾಡ್ರಿ. ತಂಗಿಗೋರ್ಯ ನೀವು ಕಾಲೇಜ್ ಪಾಲೇಜ್ ಹೋಗ್ಕಿರವ, ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ಶಿವಕುಮಾರ್ ಮಾದರ್ ಯಾವ್ದು ಮಮ್ಮ ಬ್ರ್ಯಾಂಡ್? ಹೌದಾ? ಓಕೆ, ಎಲ್ಲರೂ ಅಪೇಕ್ಷೆ ಪಟ್ಟಿರಿ. ಈಗ ಒಂದ್ಸಲ ಹೇಳ್ಬಿಡ್ರಿ, ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರ? ರಾಜೇಶ್ ಪತ್ತಾರ? ಹಾಂ, ರಜತ್ ಪಟ್ಟಿದಾರ. ಏಯ್ ಓಕೆ, ಅಕ್ಕನ ಎಬ್ಸ್ಕೊಂಡು ಹೋಗೋಣ ಅಂತೇಳಿ ಡೈಲಾಗ್ ಬೇಡ, ಒಂದು ಹೊಸ ಡೈಲಾಗ್ ಮೈನಿ ಮೈನೆ ಹೋಗಿಲ್ಲ. ಓಕೆ, ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ಫೇಲ್ ಆಗ್ಬೋದು, ಆದ್ರೆ ರಜತ್ ಪಟ್ಟಿದಾರ ಬ್ಯಾಟಿಂಗ, ಲಪಂಗ್ ರಾಜನ್ ಆ್ಯಕ್ಟಿಂಗ. ಮಾತು ಮುಂದಿನ ಸಲ ಬೆಂಕಿ ಹಚ್ಚಸ್ತು, ಮಾತು ಮುಂದಿನ ಸಲ ಕಪ್ಪ. ಓಕೆ, ಆ ಡೈಲಾಗ್ ನಾ ಹೇಳೋದು ಯಾಕೆ ಬಿಟ್ನಿಪ್ಪ ಅಂದ್ರೆ ಕೆಲವೊಂದು ಡೈಲಾಗ್ಗಳು ಏನಾಗತ್ತಾವು ನಿಮಗೆ ಇದ್ದಿದ್ದು ಹೇಳಿ ಬಿಡ್ತೀನಿ. ನಿಮ್ಮ ಊರಿಗೆ ಬಂದ್ರೆ ಆಗ್ಬೇಕು ಮಾಮ, ನೀ ಮೊಬೈಲ್ ಚಾಲು ಮಾಡೇನಪ್ಪ. ಇವ್ರು ಏನು ಮಾಡತ್ತಾರು, ಅರ್ಧ ಅರ್ಧ ಕ್ಲಿಪ್ ಕಟ್ ಮಾಡಿ ನಮ್ಮ ಎಲ್ಲ ಮೈನಿ ಮಂದಿ ಏನಾರು ಹಾರ್ಸತ್ತಾರ ಇವ್ರು. ಕಮೆಂಟ್ಗಳು ನೋಡ್ರಿ ಅಪ್ಪ, ನಮ್ಗೆ ಇಲ್ಲಿ ಸಿಚುವೇಶನ್ ಏನು ಇರ್ತೈತಿ ಆ ತಕ್ಕಂಗೆ ನಾವು ಏನಾರು ಯಾವಂಗಾರ ಅಂದಿರ್ತು ಅದು ಅಟ್ಟ ನಡ್ಕಿಂದ ಕಟ್ ಮಾಡಿ ಹಾಕಿ ಬಿಡ್ತಾರು. ಅಲ್ಲಿ ಕಾಲೇ ಕೂತು ಮಂದೆಲ್ಲ ಕಮೆಂಟ್ ನೋಡ್ಬೇಕು, ಅವನ್ನ ಹಾರಿಸ್ತಾರ, ಅಪ್ಪನ ಹಾರಿಸ್ತಾರ. ಸ್ವಲ್ಪ ನೀವಟ್ ನೋಡ್ರಿ ಮೊಮ್ಮಗವ್ರೆ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ರೋಡ್ ಅನ್ಲಿಲ್ಲ, ತಿನ್ನಕ್ಕೆ ಕೂಳ್ ಅನ್ಲಿಲ್ಲ, ಮನ್ಯಾಗ ಊರು ಮಂದಿಗೆ ಬ್ಯಾಸರ ಆಗಿ ಆಗಿ ವಿಡಿಯೋ ಮಾಡ್ಕೋತ ಮಾಡ್ಕೋತ ಏನೋ ಸಣ್ಣ ಪುಟ್ಟ ಒಂದು ಹೆಸರು ಮಾಡಿರ್ತು. ಅದಕ್ಕೆ ನೀವು ಒಂದೇ ಪೆಟ್ಟಿಗೆ ಬೇಯಿಸಿ ನಮ್ಮನ್ನ ಸತ್ಯನಾಶ ಹಿಡಿಸ್ಬೇಡ್ರಿ ಮೊಮ್ಮಗವ್ರೆ. ಸೋಮ ನಿಮ್ಮ ಊರಿಗೆ ಬಂದಂದ್ರೆ ಈ ಮಾತು ಹೇಳ್ತೀನಿ ನಾನು. ಈಗ ಡೈಲಾಗ್ಗಳು ಕೇಳ್ತೀರಿ, ಅಲ್ಲಿ ಬ ಕಾರ್ ಗಾಡಿ ಇಳಿದು ಬರ್ತನಾಗ ಹುಡುಗರು ಆಟ ಬಂದು ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ, ಏನು ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ ಏನೋ? ಏಯ್ ಹಾಂ ಹಾಂ I don't tell. ಏನೋ ಒಂದು ಹಾಸ್ಯಗೋಸ್ಕರ ಯೂಟ್ಯೂಬ್ದಾಗ ಸ್ಟೋರಿ ಪ್ರಕಾರ ಡೈಲಾಗ್ಗಳು ಹೇಳಿರ್ತಾವೆ, ಅದಷ್ಟ ಕಟ್ ಮಾಡ್ಕೊಂಡಾಗ ನಿಮ್ಗೆ ಬೇರೆ ಅನಿಸಿ ಬಿಡ್ತೈತೆ ಅದ. ಸೊ ನಾನು ಡೈಲಾಗ್ಗಳ ಹೆಣ್ಮಕ್ಳು ಭಾಳ ಕೂತಾರ ಅಂತ ಡೈಲಾಗ್ ಎಲ್ಲ ಹೇಳಕ್ಕೆ ಹಚ್ಚಬೇಡ್ರಿ. ಮೈನ್ ಒಂದು ಕ ಡೈಲಾಗ್ ಹೇಳಿ ನಾ ಯಾರು ಇನ್ಸ್ಟಾಗ್ರಾಮ್ದಾಗ ನೋಡಿರ್ಬೇಕು ಅದನ್ನ, ಆರು ಏಳು ತಾಸಿನಾಗ ಒಂದು ಮಿಲಿಯನ್ ಹೋತದ. ಡೈಲಾಗ್ ಏನಿತ್ತಪ್ಪ ಅಂದ್ರೆ ಹೆಂಗೆ ಹೇಳಿ ನಿಮಗೆ ಗೊತ್ತಾಗತ್ತು? ಹೇಳ ಡೈಲಾಗ್ ಅದನ್ನ ಅರ್ಧ ಹೇಳಿ. ಏ ನೀ ಏನು ಏಯ್ ಕಾಲ್ಮೇರಿ ತಗೋ.
ಅವ್ವ ಯಾವ್ದು ಹಾಕಿತೇನೋ ಹಿಂಗ್ಯಾಕ ಕೂದ್ಲು ಹಿಂಗ್ಯಾಕೋ, ಏ ಮುಂದೆ ಜಂಗ್ ತಿಂದವ್ ನೀರಿಗೆ ಕಲರ್ ಏನದ ಕಲರ್ ಹೆಚ್ಚಿದೆ ಹಂಗ. ಇಲ್ಲಿ ನೋಡ, ಈ ಕಟಿಂಗ್ ನಿಮ್ಮ ಕಾಲ್ದಾಗ ಕಟಿಂಗ್ ಬೇರೆ ಇದ್ದು, ಈಗ ಕಟಿಂಗ್ ಬೇರೆ. ಇಲ್ಲೆಟ್ ಕೂದ್ಲು ಇಲ್ಲೆಟ್ ಕೂದ್ಲು ತೆಗಿತಾರ, ನಡಕ್ ಬಿಟ್ಟಿರ್ತಾರ, ಮಾಂಜ್ರಿ ಇಟ್ಟಂಗೆ ಆಗಿರ್ತೈತಿ ತಲಿ. ಆ ಪ್ಯಾಂಟ್ಗಳು ನೋಡ್ರಿ, ಇಲ್ಲಿ ಮೊಣಕಾಲು ಹರಿದಿದ್ದು ಕರಿ ಮೊಣಕಾಲು ಹೊರಗೆ ಬಂದಿರ್ತೈತಿ ಹಿಂಗೆ. ಏ ಬೇರೆ ಬೇರೆ ಬರತೈತಿ, ನಿಮ್ಮ ಕಾಲು ಚಲೋ ಐತವೆ. ಸೊ ಡೈಲಾಗ್ಗಳ ಬಗ್ಗೆ ಆತು, ಕೆಲವೊಂದು ಜಾನಪದ ಸಾಹಿತ್ಯಗಳು ಬಿರ್ಸಿರ್ತಾವ, ಮಂದಿ ಮೇಲೆ ಪ್ರಯೋಗ ಮಾಡಿದ್ರೆ ಜಗಳಕ್ಕೆ ಮೂಲ ಆಕಾವು. ಮೊನ್ನೆ ಒಂದು ಡೈಲಾಗ್ ಯಾವ್ದು ಹೇಳಿನಪ್ಪ ಅಂದ್ರೆ ಅದೊಂದು ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿಬಿಡ್ತೀನಿ ನಿಮ್ಗೆ, ತಿಳ್ಕೊಂಡು ಬಿಡ್ತೀರಿ ನೀವು ಯಾವ್ದು ಅಂತೇಳಿ. ಉರಿಸ್ತನ್ ದೋಸ್ತ್ ಉರಿಸ್ತನ, ಯಾವ ಲೆವೆಲ್ ಉರಿಸ್ತನಪ್ಪ ಅಂದ್ರೆ ದೂರಿಂತ್ರ ನೋಡ್ರೆ ಸುಟ್ಟಂಗಾಗಿರ್ಬೇಕು, ಸನ್ಯಕ್ಕೆ ಬಂದ್ರೆ. ಸೊ ಇಂಥ ಡೈಲಾಗ್ಗಳು ಇರ್ತಾವು. ಆ ಡೈಲಾಗ್ ಆರು ತಾಸಿನಾಗ ಒಂದು ಮಿಲಿಯನ್ ಹೋಗ್ತಾವ ನಾವು. ಹಾಂ ಏನು ಅಂದ್ರೆ ಎಟ್ಟು ಏನು ಬರಿಗೆಟ್ಟು ಅಂತ ನಾವು. ಸೊ ಅಂಥ ಡೈಲಾಗ್ಗಳು ಯಾವ ಒಬ್ಬ ಏನೋ ಸ್ಟೇಟಸ್ ಇಟ್ಟತ್ತ, ನನ್ನ ಸಂಬಂಧ ಸ್ಟೇಟಸ್ ಇಟ್ಟತ್ತ, ಅವ್ ಇಟ್ಟತ್ತ, ಇಬ್ರು ಬಡ್ದಾರ ಸ್ಟೇಷನ್ಗೆ ಹೋಗ್ಯಾರ. ಅಲ್ಲಿ ಪೊಲೀಸರು ಫೋನ್ ಹಚ್ಚಿ, ಏ ಲಪ್ಪಂಗೆ ನೀ ಏನೋ ನೀನು ಅವನು ಅಂದ್ರಪ್ಪ. ಯಾಕ್ರಿ ಸರ್ ಇಂಥ ಡೈಲಾಗ್ ಹೇಳಿ ಹಂಗೆ? ಸೊ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ ನಿಮ್ಗೆ ಹೇಳಕ್ಕೆ ನಿಗೆ ನಾ ಏನೋ ನಾವು ಹೇಳತ್ತಿರ್ಬೇಕು, ನಿಮ್ಗೆ ನಿಗಿ ಬರ್ತಿರ್ಬೇಕು. ಕೆಲವೊಂದು ಡೈಲಾಗ್ಗಳಾತು, ಕೆಲವೊಂದು ಸಾಹಿತ್ಯಗಳಾತು, ಇಲ್ಲೇ ಕೇಳಿ ಇಲ್ಲೇ ಮಜಾ ಮಾಡೋದು, ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ. ಅದನ್ನ ಪರ್ಸು ನನ್ನೊಂದು ಹಾಡ ಕೇಳಿರಿ ನಡು ಊರಾಗ. ಆ ನಮ್ಮ ಗೋಕಾಕದಾಗ ಒಬ್ಬ ಪುಲ್ ಒಬ್ಬಾಕಿನ ಲವ್ ಮಾಡ್ತಿದ್ದ. ಲವ್ ಮಾಡಿ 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 ಶೀಟಿಗೆ ಅದು ರಾತ್ರಿ ಪುಲ್ ಒಂದು ಕ್ವಾರ್ಟರ್ ಕುಡ್ದು ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ಹುಡುಗಿ ಮನೆ ಮುಂದೆ ನಿಮ್ಮಪ್ಪ ಡಾನಲ್ಲಿ. ಆ ಅವರಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡದ್ರು. ಹೇಳೋ ಉದ್ದೇಶ ಏನಪ್ಪ ಅಂದ್ರೆ ಸಾಹಿತ್ಯಗಳು ಬಿರ್ಸಿರ್ತಾವು, ಡೈಲಾಗ್ಗಳು ಬಿರ್ಸಿರ್ತಾವು, ಕೇಳಿ ಮಜಾ ಮಾಡೋದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಇನ್ನೊಂದು ಹಾಡ ನಿನ್ನ ಸಂಬಂಧ ಹಾಡ್ತಾನೆ, ಈ ಗಜಿ ಬಿಜಿ ನಾನ ಬರ್ದ, ನಿನಗೆ ಏನಾರು ತಿಳಿತಂದ್ರೆ ಐದುನೂರು ಕೊಡು, ಇಲ್ಲ ಅಲ್ಲಿಂದ್ರ ಚಪ್ಪಲಿ ಹೋಗಿ. ಆ ಹಾಡು ಆಯ್ಗೆ ತಿಳಿದಿಲ್ಲ ಹೋದ ಚಪ್ಪಲ ಬರೋದು. ಹಾಡ್ತಾನೆ ಗಪ್ಪ, ಐ ಈಟ ಐತೆ ಅದೇನು ಮ್ಯೂಸಿಕ್ ಗಿಜಿಕ್ ಇಲ್ಲ ಅದಕ್ಕೆ, ಹಂಗೆ ಹಾಡ್ತಾನೆ ತಡಿ. ಚೈನಾ ಬಾಯಿ ಹಾಡ್ತಾಳೆ ಗಪ್ಪ, ಬಂದ ಬಾ. ಏ ನನ್ನ ಮರಿಜ ಮೊದ್ಲ ತಂಡಿಗೆ ಶೇಂಗಾ ತಿಂದ ಹೇಲಾಟ ಹತ್ತದ ಗಪ್ಪ, ಅಂತ ಹಾಡ ಹಾಡಾಕಚ್ಚಿನಿ ಏನ ನೀನು. ಓಕೆ ಚಾಲು ಮಾಡು ಬಾಯಿ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕೋಗು ಕಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಸಿದಿ ರಾಡಿ ಎಣ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪೊಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತ ಹೇಳಿ ಕಾಲ್ಮರಿ.
ನಮ್ ತಮ್ಮ ಬಂದಾನ್ರಿ.
ಏನ್ ತಿಳಿತಾಯಿ? ಅಲ್ಲಿ ಚಪ್ಪಲ್ ಸನೇಕಿಲ್ದಾಗ ಒಗಿತಿದ್ನಿ. ಇಂಥ ಸಾಹಿತ್ಯಗಳು ಬೇ ನಾನು ಏನು ಮಾಡ್ತೀವಿ ಬಿಡ್ ನಂದ. ಏ ಇಲ್ಲ, ಆ ಒಬ್ಬ ಈ ಕಾಲು ಎಲ್ಲಿಗೆ ಬಂದು ಹತ್ತೈತೆ ಒಂದು ಎಕ್ಸಾಂಪಲ್. ಎದ್ದು ಬರ ಇಲ್ಲಿ, ಎದ್ದು ಬಾರ. ಏಯ್ ಹೆಂಗೆ ಬರ್ತಾನೆ ಹೆಂಗೆ ನೋಡವ. ಇವ ನನ್ನ ಟೀಮ್ದಾಗ ಇರ್ತಾನೆ ಬೇ. ಹತ್ತೊಂಬತ್ತು ಚಾಲೂ ಆಗ್ಯಾವ, ಬರೀ ವಯಸ್ಸು ಹತ್ತೊಂಬತ್ತ. ಅವನ ಆಕಾರ ನೋಡು, ಸಿಂಟೆಕ್ಸ್ ಟಾಕಿ ಆಗ್ಯಾನ. ಅದಕ್ಕಾಗಿ ಮೈಂದಿ ಪಟ ಪಟ ನಲವತ್ತ ನಲವತ್ತೈದಕ್ಕೆ ಎದಕ್ಕೆ ಹೊಂಟಾರಂದ್ರೆ ಹಿಂಗೆ ಎಂಟೆಂಟು ಎಗ್ರೈಸ್ ಬಿಡ್ತಾನೆ ಮಸ್ಕಿರಿ ಮಸ್ಕಿರಿದಾಗ. ಊಟಕ್ಕೆ ಕೂತಂದ್ರೆ ಬೋಗಾನಿ ಅನ್ನ ಬಕೆಟ್ ಸಾರ. ಹಿಂಗಾಗಿ ಮೇನ್ ಏಯ್ ವೈಟ್ ಹೊರಗ, ಮೇನ್ ಐಟಮ್ ಒಳಗ. ಆ ಸೊ ಇಂಥ ಪೀತಾಗಿ ಸಹಿತನ ಕೆಮ್ಕೊಂಡ್ ಸಹಿತ ಮಾಡತ್ತಾರು. ಸೊ ಈ ಲಪಂಗರಾಜ ತಂಡದಿಂದ ಮತ್ತೊಂದು ಸ್ಕಿಟ್ ಇರ್ತೈತಿ, ಜಾನಪದ ಹಾಡುಗಳ. ಇನ್ನೊಂದು ಡ್ಯಾನ್ಸರ್ ಬಾಯಿ ರೆಡಿ ಆಗತ್ತಾಳು. ಮಲ್ಲು ಬರ್ತಾನ್ರ ಈಗ. ಮಲ್ಲುನ ನೀ ಒಳ್ಳೆ ಮನಸ್ಸಿಟ್ಟಿ ಮಲ್ಲುನ ಮಮ್ಮನ. ಎದ್ ಬರ್ರೇ, ನಿನಗೆ ಯಾವ ಹೆಣ್ಣು ಕೊಡತಾನ ಪಿಸರ. ಎದ್ದ ಬಾ. ನೋಡಿ ಪ್ಯಾಂಟ್ ನೋಡ ಅವಂದು, ಒಳಗೆ ಚೈಟಿ ಅಂತ ಹಾಕೋದಿಲ್ಲ ಅವ. ಆ ತಲೆ ತೋರ್ಸಂಗಪ್ಪ ನೋಡು. ಆ ಕಡಂಗ್ಲಿ ಆಗೈತಿ ತಲಿ. ಆಟ ನೋಡಾಕ ಚಂದ ಅದಾನ ಮೈನಿ. ಒಂದು ಸ್ಟೇಜ್ ಮ್ಯಾಗ ಚಡ್ಡಿ ಹಾಕೊಂಡ್ ಹತ್ತಾತಿದ್ದ, ಚಡ್ಡ್ಯಾಗ ಕೈ ಹಾಕಿ ಪಡ್ದಾಗ ಹೋಗ್ತಿದ್ದ ಒಬ್ಬ ಇವನು. ಯಾಕಪ್ಪ ಅಂದ್ರೆ ನಮ್ಮ ಕಡೆ ಆರ್ಕೆಸ್ಟ್ರಾ ಇದ್ದಾಗ ಹೆಂಗ ಎಂಟು ಗಂಟೆಗೆ ಬ್ಯಾರೆ ಮಂದಿ ಸ್ವಲ್ಪ ಬ್ಯಾರೆ ಇರ್ತೈತಿ, ಆಮೇಲೆ ಹನ್ನೊಂದು ಗಂಟೆಗೆ ಬೇರೆ. ಪೈಲ ಎಂಟು ಗಂಟೆಗೆ ರಾಜುವನ ಒಳಗೆ ಬರ್ರಿ, ಹನ್ನೊಂದು ಗಂಟೆಗೆ ಅವ ಬಿಸಿರು ಸುಳ್ಳು ಮಗ. ಈ ಲೆವೆಲ್ ಕಾಸು ಇನ್ನ ಜಾನಪದ ಹಾಡ ಸಿಂಗಿಂಗ ಗಿಂಗಿಂಗ ಏನೈತೆ ಒಂದು ಎರಡು ಮೂರು ತಾಸು ಕಾರ್ಯಕ್ರಮ ಐತೆ. ಗೈಚ್ ಕೊಂಡಿರ್ತೀರಿ ಕೊಂಡಿರ್ತೀರಿ. ಇನ್ನೊಬ್ಬ ಬಾಯಿ ಬರ್ತಾಳ ಮಮ್ಮ, ನೋಡಿ ಬಿಡಿ ಎಲ್ಲರೂ ಓದಿ ಮಮ್ಮ. Okay, thank you.